Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋನ ಬೈಕಲ್ಲಿ ಹೋಗ್ಬೇಕಾದ್ರೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನನ್ನ ಇಬ್ಬರು ಮಕ್ಳಿಗೂ ಹುಷಾರಿಲ್ಲ, ಜ್ವರ ಬಂದಿದೆ. ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೆಗಡಿ, ಕೆಮ್ಮು, ಜ್ವರ ಇಬ್ರಿಗೂ ಸೇಮ್ ಸೇಮ್ ಆಟೋಮೆಟಿಕ್ ಬಂದಿರೋದು. ನನ್ನ ದೊಡ್ಡ ಮಗನಿಂದ ಚಿಕ್ಕ ಮಗನಿಗೆ ಬಂದಿದೆ. ಅದಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದೆ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ರೋಡ್ ಚೆನ್ನಾಗಿಲ್ಲ, ದಡ ಬಡ ದಡ ಬಡ. ಬಾಕ್ಲಾಕ್ಬಿಟ್ಟವ್ರೆ.
ನೋಡಿ ನಿಜ.
ದಸರಾ ರಜೆ ಕೊಟ್ಟವ್ರು ಇವ್ರಿಗೂ.
ಹ್ಞೂ ಯಾಕೋ ಬಂದಿದಾರ ಫುಲ್ಲು ಕಾಣಲಿ. ಇವತ್ತೆಲ್ಲ ರಶ್ ಜನ. ಪ್ರೆಸಿಡೆಂಟ್ ಅವರು ನೋಡ್ತಾರೆ, ಯಾಕೋ ಬಂದದ್ದು ಕಾಣ್. ಎರಡು ಮೊಟ್ಟೆ ಸಾಕಲ್ವಾ?
ಹ್ಞೂ, ಸಾಕು ಎರಡು ಮೊಟ್ಟೆ. ಒಂದೂವರೆ ಕೆ ಜಿ ಚಿಕನು, ಎರಡು ಮೊಟ್ಟೆ, ಮೂರು ನಾಲ್ಕು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಪೇಸ್ಟ್ ಮಾಡ್ಕೊಂಡಿರೋದು.
ಪಾಪ ಕತ್ತಿ ಕೊಡಬಾರ್ದು, ಕತ್ತಿ ಕೊಡಬಾರ್ದು, ಕತ್ತಿ ಕೊಡು.
ಕತ್ತೆ ಕೊಡಮ್ಮ. ವಾ, ಸೂಪರ್.
ಯಾರು
ಮತ್ತು ಕಬಾಬ್ ಪೌಡರ್.
ಹ್ಞೂ, ಕಬಾಬ್ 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 ಪಪ್ಪು. ನೀನು ಚಿಚ್ಚಿ ತಿಂದಿಲ್ವ ನೀನು ಆವಾಗ?
ಹ್ಞೂ, ಚೆನ್ನಾಗೈತೆ.
ಅದಕ್ಕೆ ಕಬಾಬ್ ಪೌಡ್ರು, ಕಬಾಬ್ ಮಾಡ್ತಾರೆ.
ಇಟ್ಕೊಳ್ಳೋ, ಮಡಿಕೊಳ್ಳೋ ಆಟಾಡಕ್ಕೆ.
ಸುತ್ತಿದ್ದ.
ಇದು ಉನಿ ಹಾಕ್ಬಿಟ್ಟು ನೀವು ಹೊಟ್ಟೋದ್ರೆ ಹುಲ್ ತಗೊಬಂದು ಅಷ್ಟು ನಾನು ರೆಡಿಯಾಗಿರ್ತೀನಿ. ಪಾಪಗೂ ರೆಡಿ ಮಾಡ್ತೀನಿ.
ಸಾಕೆ ನೋಡಿ.
ಹಾಕಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಾಕಿ, ಇನ್ನೊಂದು ಸ್ವಲ್ಪ ಹಾಕಿ. ಹ್ಞೂ, ಸಾಕು.
ಹಂಗೆ ಮಾಡೋದಾಯ್ತು.
ಹ್ಞೂ ಹ್ಞೂ
ಹ್ಞೂ, ಹೆಚ್ಚು ರುಚಿ ಎಲ್ಲ ಹಾಕಿರ್ತಾರೆ ಅನ್ಸುತ್ತೆ.
ಒಂದು ಹ್ಞೂ ರುಚಿ ಹಾಕೋದು ಬೇಡ. ಒಂದು ಪ್ಯಾಕೆಟ್ ಇದಾಕಿದ್ರೆ ಏನು ಚಿಕ್ಕ ಪ್ಯಾಕೆಟ್ ತಂದಿದ್ದೆ.
ಈಗ ಒಂದು ಒಂದೂವರೆ ಕೆ ಜಿ ಚಿಕನ್ ಅಂತ ಕೊಡ ನೋಡಿ, ಓದೇನ. ಒಂದೂವರೆ ಕೆ ಜಿ ಚಿಕನ್ ಪೂರ್ತಿ ಬೇಕು ಅನ್ಸುತ್ತೆ.
ಬಾಯ್ಲರ್ ಕೋಳಿ ಮಾಂಸ ಎಣ್ಣೆ ರೂಪಕ್ಕೆ ಬಂದು ಹಿಟ್ಟಿನಲ್ಲಿ ಸೇರಿಸಿ ಚೆನ್ನಾಗಿ. ತೇಜು ಕಬಾಬ್ ಪೌಡರನ್ನು ಅರವತ್ತು ಗ್ರಾಮ್ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಪೇಸ್ಟ್, ಜಜ್ಜಿ ಮೊಟ್ಟೆಯೊಂದಿಗೆ ಮಿಶ್ರಣ ಮಾಡಿಕೊಂಡು ಹತ್ತು ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಗರಿ ಗರಿ ಕಬಾಬ್. ಉಪ್ಪು, ಖಾರ ಮತ್ತು ನೀರನ್ನು ಸೇರಿಸಬಾರದು. ಹಾಕಿ ಪೌಡ್ರ್ ಹಾಕಿ.
ಒಂದೂವರೆ ಕೆ ಜಿ ಪತ್ತನೆ ಪೂರ್ತಿದು ಇಲ್ಲಿ ಕೊಡೋರು ಒಂದೂವರೆ ಕೆ ಜಿ ಚಿಕನ್ ಅಂತ.
ಅಲ್ಲ, ಹಾಕಿ. ಚಿಕನ್ ಅಂತ ಕೊಟ್ಟವ್ರು ಅಷ್ಟೇ ಅವರು.
ಒಂದೂವರೆ ಕೆ ಜಿ ಚಿಕನ್ಗೆ ಇದು ಪೂರ್ತಿ ಅಂತ ಕೊಟ್ಟಿರೋದು.
ಆಯ್ತು, ಹಾಕಿ, ಪೂರ್ತಿ ಹಾಕಿ. ಜಾಸ್ತಿ ಹಾಕಿ, ಜಾಸ್ತಿ ಹಾಕಿ.
ಅದಕ್ಕೆ ಕೇಳ್ತಾರೆ ನೋಡಿ, ನಾವು ಬೇಕಾದ್ರೆ ಓದು.
ಅದನ್ನೇ ಓದಿದ್ದು.
ಒಂದೂವರೆ ಕೆ ಜಿ ಚಿಕನ್ ಪೂರ್ತಿ ಬೇಕು ಅಂತ ಹಾಕ್ಬಿಟ್ಟು ಏನು ಹಾಕ್ತಿದ್ದಾರೆ ನೋಡಿ.
ಕಟ್ ಮಾಡಿ ಅಣ್ಣ. ನೀವು ತಿಂದಪ್ಪ ಕಬಾಬ.
ಅದಕ್ಕೆ ಇಲ್ಲಿ ಓದು ಅಂತ ನಾನು.
ಕಟ್ ಮಾಡಿರಿ ಇನ್ನೂ ಸ್ವಲ್ಪ. ಅದೇನದು ಸಾಕು ಅನ್ಸ್ತದೆ ನನಗೆ. ಇದು
ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಪೇಸ್ಟು.
ಹ್ಞೂ ನುಣ್ಣಗೆ ರುಬ್ಕೊಂಡಿಲ್ಲ ಇದು, ತರ್ತರಿಯಾಗೆ ಐತೆ. ಚೆನ್ನಾಗಿರುತ್ತೆ ತರ್ತರಿಯಾಗಿ ರುಬ್ಬಿದ್ರೆ.
ಕೊಡಿಲಿ ಅಮ್ಮ ನಾನು.
ಏನು ಮಾಡ್ತೀಯ ಪಾಪು?
ಆಟಾಡೋಗಮ್ಮ, ಸರು ಮಾಮ ಏನೋ ಮಾಡಿಕೊಟ್ಟಿದ್ದಾನಲ್ಲ, ಆಟಾಡೋಗು. ಇದು ಕೊಡು.
ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಲೆ?
ಬೇಡ, ಕಲಸಿ ಫಸ್ಟು. ಚಿಲ್ಲಿ ಪೌಡ್ರ್ ಹಾಕೋ ಸ್ವಲ್ಪ.
ಖಾರಕ್ಕೆ?
ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ.
ಹ್ಞೂ, ಖಾರ ಆಗ್ಬಿಟ್ರೆ ತಿಂದರೆ ರೈಕ್ಲು.
ಖಾರ ಏನಾಗೋದಿಲ್ಲ, ಕಬಾಬ್ ಖಾರ ಹೆಂಗಾಯ್ತದೆ? ನೀರಿನ ಸ್ವಲ್ಪ ಇದು ಮಾಡಿ ಸುಂಡಿಸ್ಬೇಕು.
ಅದೇ ನೀರು ಬಿಡ್ತದೆ.
ಫೈನಲಿ ಚಿಕನ್ ಕಬಾಬ್ ರೆಡಿಯಾಗಿದೆ ಗೈಸ್. ಇದಕ್ಕೆ ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರೋ ಚಿಕನ್ ಕಬಾಬ್ ರೆಡಿ. ನಮ್ಮ ಮನೆ ಹತ್ರ ಯಾವಾಗಲೂ ಪಿಕಾಕ್ಗಳು ಬರ್ತಾನೆ ಇರುತ್ತೆ, ಅದರಲ್ಲೂ ಇವೆರಡು ಡೈಲಿ ಬರುತ್ತೆ. ಹಾಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸ್ವಲ್ಪ ದೂರ ಹೋಗ್ಬಿಟ್ರು. ಹಾಗೆ ಝೂಮ್ ಹಾಕಿದ್ದೀನಿ. ಎರಡು ಪಿಕಾಕು ಬಂದಿದೆ ನೋಡಿ, ಎಷ್ಟು ಚೆಂದ ಅನಿಸುತ್ತೆ. ನಮ್ಮ ಮನೆ ಬಾಗಿಲಿಗೆ ಬರುತ್ತೆ ಒಂದೊಂದು ಸರಿ, ನೋಡೋಕೆ ತುಂಬ ಖುಷಿಯಾಗುತ್ತೆ. ಅದರಲ್ಲೂ ನನ್ನ ಮಗ ಅಂತೂ ಸಖತ್ತು ಇಷ್ಟ. ಪಿಕಾಕ್ ಬಂತು ಅಂದರೆ ಸಾಕು, ಎಲ್ಲಿದ್ದರೂ ಓಡಿ ಬಂದುಬಿಡ್ತಾನೆ ನೋಡೋದಕ್ಕೆ. ಇದು ನಮ್ಮದು ಕರು, ಎಷ್ಟು ಕ್ಯೂಟಾಗಿದೆ. ಇಲ್ಲಿ ನಿಂತಿದ್ದಾನೆ ನೋಡಿ, ಹುಷಾರಿಲ್ಲ, ಹಣೆಗೆ ಪಟ್ಟೆ ಹಾಕ್ಕೊಂಡು ನಿಂತಿದ್ದಾನೆ. ಪಿಕಾಕ್ ಓಡ್ಸೋಕ್ಕೆ ಬಂದಿದ್ದಾನೆ ಅವನು. ನೋಡ್ತಾನೆ, ಹಾಗೆ ಖುಷಿ ಪಡ್ತಾನೆ, ಹಾಗೆ ಓಡಿಸ್ಬಿಡ್ತಾನೆ. ಎಸ್ ಗಾಯ್ಸ್, ಬಂದ್ವಿ ಮನೆಗೆ. ಈಗ ಹಾಸ್ಪಿಟಲಿಂದ ಇಬ್ಬರನ್ನು ಕರ್ಕೊಂಡು ಬಂದೆ. ಪಾಪು ಮಲ್ಕೊಂಡಿದ್ದಾನೆ, ಅವನು ದೊಡ್ಡವನು ಕೂಡ ಮಲ್ಕೊಂಡಿದ್ದಾನೆ. ಹುಷಾರಿಲ್ಲ ಅಂದರೆ ಇಬ್ಬರೂ ನೋಡೋಕ್ಕಾಗೋದಿಲ್ಲ, ತುಂಬ ಕಿರಿಕಿರಿ ಮಾಡ್ತಾರೆ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಲ್ವಾ, ಸಖತ್ತು ಬೇಜಾರಾಗುತ್ತೆ ಅವ್ರು ಕಿರಿಕಿರಿ ಮಾಡೋದು ನೋಡಿದ್ರೆ. ಸಿರಪ್ ತಗೊಂಬರಕ್ಕೆ ಹೋಗಿದ್ದಾರೆ, ದುಡ್ಡಿಗೆ ಹೋಗ್ಬೇಕು ಆ್ಯಕ್ಚುಲಿ. ಇಲ್ಲಿ ಖಾಲಿಯಾಗಿದೆ ಅಂತಂದರು ಹಾಸ್ಪಿಟಲಲ್ಲಿ, ತೊಗೊಂಬರಕ್ಕೆ ಹೋಗಿದ್ದಾರೆ ಅಮ್ಮ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.